ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಜಗತ್ತಿನ ಅತ್ಯಂತ ಪುರಾತನವಾದ ಮತ್ತು ಏಕೈಕ ಧರ್ಮವಾದ ಸನಾತನ ಹಿಂದೂ ಧರ್ಮ ಎಂಬ ಏಕಮೇವ ಮಾನವ ಧರ್ಮದ ಇನ್ನೊಂದು ವಿಶೇಷ ಏನೆಂದರೆ ಅದು ಸ್ತ್ರೀಯರಿಗೆ ನೀಡುವ ಉನ್ನತ ಸ್ಥಾನ. ಪುರಾಣ, ಇತಿಹಾಸ, ಚರಿತ್ರೆ ಇವುಗಳಲ್ಲೆಲ್ಲ ಮಹಿಳೆಯರಿಗೆ ಗೌರವದ ಸ್ಥಾನ. ದೇವಾನು ದೇವತೆಗಳು, ರಾಜಾದಿ ರಾಜರುಗಳು ಸೇರಿದಂತೆ ಎಲ್ಲರೂ ತಮ್ಮ ಪತ್ನಿಯರನ್ನು ಲೇ ಎಂದು ಕರೆಯುವುದಿಲ್ಲ, ಬದಲಾಗಿ ದೇವಿ ಎಂದು ಕರೆಯುತ್ತಿದ್ದರು. ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಇವರಲ್ಲದೆ ದೇಶಾದ್ಯಂತ ಎಲ್ಲ ನಗರ, ಪಟ್ಟಣ, ಹಳ್ಳಿಗಳಲ್ಲಿರುವ ಅಸಂಖ್ಯಾತ ಊರ ದೇವತೆ ದೈವಗಳು ಸ್ತ್ರೀ ದೈವಗಳೇ ಆಗಿವೆ. ನಮ್ಮ ದೇವರುಗಳ ಹೆಸರುಗಳನ್ನ ಗಮನಿಸಿ. ಪುರುಷರ ದೇವರುಗಳ ಹೆಸರು ಹೇಳುವಾಗ ಮೊದಲು ಅವರ ಪತ್ನಿಯರ ಹೆಸರುಗಳು ಇರ್ತವೆ, ಬಳಿಕ ಪುರುಷರ ಹೆಸರು ಬರುತ್ತದೆ. ನಾವು ಈಗ ಹೆಂಗಸರ ಹೆಸರು ಹೇಳುವಾಗ ಪತ್ನಿಯರ ಹೆಸರಿನ ನಂತರ ಪತಿಯರ ಹೆಸರು ಸೇರಿಸುತ್ತೇವೆ. ದೇವರ ಹೆಸರುಗಳು ಹಾಗಲ್ಲ. ಉದಾಹರಣೆ ಗೌರಿಶಂಕರ, ಲಕ್ಷ್ಮೀನಾರಾಯಣ, ಸೀತಾರಾಮ, ರಾಧಾಕೃಷ್ಣ ಇವುಗಳಲ್ಲೆಲ್ಲ ಪತಿಯರ ಹೆಸರು ಸೇರಿಸಿಕೊಂಡ ಸ್ತ್ರೀಯರ ಹೆಸರುಗಳಲ್ಲ, ಬದಲಾಗಿ ಪತ್ನಿಯರ ಹೆಸರು ಮೊದಲಿದ್ದು ಬಳಿಕ ತಮ್ಮ ಹೆಸರು ಸೇರಿಸಿಕೊಂಡ ಪುರುಷ ದೇವರುಗಳ ಹೆಸರುಗಳೇ ಆಗಿವೆ. ವೈಚಿತ್ರ್ಯವೋ ವೈಶಿಷ್ಟ್ಯವೋ. ಅದೇ ರೀತಿ ತಂದೆಗಿಂತ ತಾಯಿಗೆ ಮಹತ್ವ. ಉದಾಹರಣೆಗೆ ಧರ್ಮರಾಯ, ಅರ್ಜುನರು ಕೌಂತೆಯರು, ರಾಮ ಕೌಸಲ್ಯ ಸುಪ್ರಜರಾಮ, ಕೃಷ್ಣ ದೇವಕಿ ನಂದನ ಅಥವಾ ಯಶೋಧಾನಂದನ ಇತ್ಯಾದಿ. ಕ್ರಿಸ್ತಪೂರ್ವ ಭಾರತದ ಮಹಾನ್ ಚಕ್ರವರ್ತಿ ಅಶೋಕನ ಅಜ್ಜ ಚಂದ್ರಗುಪ್ತ ಮೌರ್ಯನ ತಾಯಿ ಮುರಾದೇವಿ ನಂತರ ರಾಜಧಾನಿಯಲ್ಲಿ ಓರ್ವ ದಾಸಿ, ಆಕೆಯ ಹೆಸರಿನಿಂದಲೇ ಮೌರ್ಯ ವಂಶ ಸ್ಥಾಪನೆ. ಕ್ರಿಸ್ತಶಕ ಪೂರ್ವದಲ್ಲಿ ಮೌರ್ಯರ ಬಳಿಕ ದಕ್ಕಣವನ್ನಾಳಿದ ಶತವಾಹನ ವಂಶದವರು ಅಷ್ಟೆ. ಗೌತಮಿ ಪುತ್ರ ಶಾತಕರ್ಣಿ, ವಾಸವಿ ಪುತ್ರ ಶಾತಕರ್ಣಿ ಇತ್ಯಾದಿಯಾಗಿ ತಮ್ಮ ತಾಯಂದಿರ ಹೆಸರಿನಿಂದಲೇ ಖ್ಯಾತರಾಗಿದ್ದರು. ವಿಶ್ವದ ಇತರ ಯಾವುದೇ ಮತದಲ್ಲಿ, ನಾಗರಿಕತೆಯಲ್ಲಿ, ದೇಶದಲ್ಲಿ ಈ ರೀತಿ ಸ್ತ್ರೀಯರಿಗೆ ಹಿಂದೂ ಧರ್ಮದಂತೆ ಗೌರವದ ಸ್ಥಾನ ಇಲ್ಲ. ನೀವಿನ್ನು Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.
Saval TV ಸದಾ ನಿಮ್ಮೊಂದಿಗೆ.